ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಲೋಕಸಭಾ ಚುನಾವಣೆಯಲ್ಲಿ ಈಗ ಜಾತ್ಯಾತೀತ ಜನತಾದಳ ಮತ್ತು ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಇಬ್ಬರು ಕೂಡ ಒಂದು ಮೈತ್ರಿ ಮಾಡಿಕೊಂಡು ಒಟ್ಟಿಗೆ ಚುನಾವಣೆಯನ್ನು ಎದುರಿಸೋಣ ಅಂತಕ್ಕಂಥ ಒಂದು ಏನು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಇವತ್ತೇನು ಎರಡು ಸಾವಿರದ ಇಪ್ಪತ್ತ್ನಾಲ್ಕೊಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಮೈತ್ರಿಯನ್ನು ಏರ್ಪಡಿಸ್ಕೊಂಡು ಈ ರಾಜ್ಯದಲ್ಲಿ ಚುನಾವಣೆಗೆ ಹೋದ್ವಿ ಅದರಂತೆ ಕೋಲಾರದಲ್ಲೂ ಕೂಡ ನಮ್ಮ ಜೆ ಡಿ ಎಸ್ ಪಕ್ಷದವರು ಮತ್ತು ನಮ್ಮ ರಾಷ್ಟ್ರೀಯ ಪಕ್ಷದವರು ಬಿ ಜೆ ಪಿಯವರು ಕೂಡ ಒಟ್ಟುಗೂಡಿ ಏನು ಮಲ್ಲೇಶ್ ಬಾಬುವನ್ನು ಏನೇ ಮಾಡಿ ಗೆಲ್ಸ್ಕೊಳ್ಬೇಕು ಒಂದು ಮೋದಿಯವರ ಒಂದು ಕೈ ಬಲಪಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಾಯಕರುಗಳು ಬಿ ಜೆ ಪಿ ನಾಯಕರುಗಳು ಎಲ್ಲರೂ ಕೂಡ ಅಷ್ಟೇ ಅಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲ ಎರಡು ಪಕ್ಷದ ನಾಯಕರುಗಳು ಕೂಡ ಅಗಲಿರಲು ಶ್ರಮಿಸಿದ್ದಾರೆ ಅವರ ಶ್ರಮದಿಂದಾಗಿ ಇವತ್ತು ಪ್ರತಿಫಲ ಸಿಕ್ಕಿದೆ ಈಗ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಒಂದು ಖಚಿತ ಒಂದು ಒಳ್ಳೆಯ ಒಂದು ಬಹುಮತ ಸಿಕ್ಕಿದೆ ಇವತ್ತು ಅವರು ಗೆಲುವನ್ನು ಸಾಧಿಸಿದ್ದಾರೆ ಆ ಗೆಲುವು ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರಿಗೆ ಸಲ್ಲಬೇಕಾಗ್ತದೆ ಮತ್ತು ಹೌದು ಸರ್ ಈಗ ನಾವು ಅಂಕಿಅಂಶಗಳನ್ನು ನೋಡಿದಾಗ ಸುಮಾರು ಮೂವತ್ತೆರಡು ಸಾವಿರಕ್ಕಿಂತ ಮೇಲ್ಪಟ್ಟ ಒಂದು ಲೀಡನ್ನು ಇವತ್ತು ತಾಲೂಕಿನ ಜನತೆ ಮುಳುಬಾಗಲು ತಾಲೂಕಿನ ಜನತೆ ಕೊಟ್ಟಿದ್ದಾರೆ ನಾನು ಅಭಿನಂದಿಸ್ತೇನೆ ಎರಡೂ ಪಕ್ಷದ ನಾಯಕಗಳಿಗೆ ಮತ್ತು ಕಾರ್ಯಕರ್ತರಿಗೆ ಯಾವ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಜೆ ಡಿ ಎಸ್ ಪಕ್ಷದ ನಮ್ಮ ನಾಯಕರುಗಳು ಅದೇ ರೀತಿ ಕೂಡ ಅದೇ ದಿ ದಿಕ್ಕಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅದರ ಜೊತೆಗೆ ಇವತ್ತು ನಮಗೆ ಜೆ ಬಿ ಜೆ ಪಿ ಒಂದು ಬೆಂಬಲವೂ ಸಿಕ್ತು ಏನು ಲೋಕಸಭಾ ಚುನಾವಣೆಯಲ್ಲಿ ಸೊ ಹಾಗಾಗಿ ಒಂದು ಉತ್ತಮವಾದಂಥ ಒಂದು ಲೀಡನ್ನು ಕೊಟ್ಟಿದ್ದಾರೆ ಮೂವತ್ತ ಎರಡು ಸಾವಿರಕ್ಕಿಂತ ಮೇಲ್ಪಟ್ಟಂಥ ಒಂದು ಲೀಡ್ ಅಂತಂದರೆ ಅದು ಸಣ್ಣದಾದಂಥ ಅಲ್ಲ ಇದಾದ ಮೇಲೆ ಬಂಗಾರಪೇಟೆ ಕೂಡ ಯಾಕಂದರೆ ಅಲ್ಲಿ ಎರಡು ಬಾರಿ ಅವರು ಸೋತಿದ್ದರು ಸೊ ಒಂದು ಅನುಕಂಪ ಇತ್ತು ಅವರ ಒಳ್ಳೆಯತನ ಅವರ ಒಂದು ಏನು ಜನರ ಜೊತೆಗೆ ಅವರು ಇದ್ದುಕೊಂಡಿದ್ದಂಥ ಅವನಾಭಾವ ಸಂಬಂಧಗಳು ಅವನ್ನೆಲ್ಲ ಕೂಡ ಪರಿಗಣಿಸಿ ಸೊ ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಮತ ಚಲಾಯಿಸಿದ್ದಾರೆ ಬಹುಶಃ ಮುಳಬಾಗಲು ಮತ್ತು ಬಂಗಾರಪೆಟ್ಟು ಅತ್ಯಧಿಕವಾದಂಥ ಒಂದು ಲೀಡನ್ನು ನಮ್ಮ ಮಲ್ಲೇಶ್ ಬಾಬು ಅವರು ಕೊಟ್ಟಿದ್ದಾರೆ ಬೇರೆ ಕಡೆನೂ ಲೇಟ್ ಬಂದಿದೆ ಅದು ಕಡಿಮೆ ಲೇಟ್ ಬಂದಿದ್ದರೂ ಕೂಡ ಅಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ತಾಲೂಕುಗಳಲ್ಲಿ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಅದೇ ರೀತಿ ಅಂತ ನಿಜ ಅವರು ಕೊನೆಯವರೆಗೂ ಕೂಡ ನಾವು ಗೆದ್ದೆ ಗೆಲ್ತೀವಿ ಇದೊಂದು ಕಾಂಗ್ರೆಸ್ನ ಭದ್ರಕೋಟೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿದ್ದರು ಅದಿಲ್ಲ ಏನಾಗ್ತಾ ಇದೆ ಹೇಳಿದ್ರೆ ಜೆ ಡಿ ಎಸ್ ಮತ್ತು ಒಂದು ಏನು ರಾಷ್ಟ್ರೀಯ ಪಕ್ಷ ಏನು ಬಿ ಜೆ ಪಿ ಇಬ್ಬರು ಯಾವಾಗ ಹೊಂದಾಣಿಕೆ ಮಾಡಿಕೊಂಡು ಒಂದು ಮೈತ್ರಿ ಚುನಾವಣೆಯನ್ನು ಎದುರಿಸಿದ್ರು ಅಲ್ಲಿಗೆ ನಮಗೆ ನಂಬಿಕೆ ಬಂತು ಯಾಕಂದರೆ ಎರಡೂ ಪಕ್ಷದವರು ಶ್ರಮವಹಿಸಿ ಕೆಲಸ ಮಾಡ್ತಾರೆ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಗೆಲುವನ್ನು ತಂದೆ ಕೊಡುವ ತಂದುಕೊಡ್ತಾರೆ ಕೊಡ್ತಾರೆ ಅಂಥೇಳಿ ಅದೇ ರೀತಿ ಕೂಡ ಅವರೆಲ್ಲರೂ ಕೂಡ ಶ್ರಮವಹಿಸಿ ಕೆಲಸ ಮಾಡಿ ಇವತ್ತು ಏನು ಕಾಂಗ್ರೆಸ್ ಅವರು ಅಂದ್ಕೊಂಡಿದ್ರು ನಾವು ಗೆದ್ದೇ ಗೆಲ್ತೀವಿ ಅಂತ ಅದನ್ನು ಉಸಿ ಮಾಡಿ ಇವತ್ತು ಮಲ್ಲೇಶ್ ಬಾಬು ಅವ್ರಿಗೆ ಒಂದು ಗೆಲುವನ್ನು ಕೊಡಿಸ್ಕೊಟ್ಟಿದ್ದಾರೆ ಅದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ ಅದು ಜನರು ಒಂದು ಬದಲಾವಣೆಯನ್ನು ಬಯಸಿದರು ಈಗ ಏನು ಮೋದಿಜಿಯವರ ಒಂದು ಕಾರ್ಯವೈಖರಿ ಬಗ್ಗೆ ಜನರಿಗೆ ಒಂದು ನಂಬಿಕೆ ಇತ್ತು ಅದೇ ಬಗ್ಗೆಯೂ ಕೂಡ ಒಂದು ನಮ್ಮ ಕುಮಾರಣ್ಣವರು ಒಂದೇನು ಇಪ್ಪತ್ತು ತಿಂಗಳ ಒಂದು ಕಾಲಾವಧಿಯಲ್ಲಿ ಒಳ್ಳೆಯ ಒಂದು ಅಧಿಕಾರವನ್ನು ಕೊಟ್ಟರು ಇವತ್ತು ಎರಡೂ ಪಕ್ಷದ ಕುಮಾರಸ್ವಾಮಿಯವರು ನಮ್ಮ ದೇವೇಗೌಡರು ಮತ್ತು ನಮ್ಮ ಮೋದಿಯವರು ಒಂದಾಗಿದ್ದಾರೆ ಏನೋ ನಿಜವಾಗಲೂ ಕೂಡ ಏನೋ ಒಂದು ನಮಗೆ ಜನರಿಗೆ ಒಂದು ಅನುಕೂಲ ಮಾಡಿಕೊಡ್ತಾರೆ ಈ ದೇಶದ ಒಂದು ಅಭಿವೃದ್ಧಿಗೆ ಅವರು ಕೈ ಜೋಡಿಸಿ ಕೆಲಸ ಮಾಡ್ತಾರೆ ಸೊ ಅದಕ್ಕೆ ಮೈತ್ರಿಕೂಟಕ್ಕೆ ನಾವು ಒಂದು ಎನ್ ಡಿ ಎಗೆ ಒಂದು ಮತ ಚಲಾಯಿಸಬೇಕು ಅಂತ ಹೇಳಿ ಹಳ್ಳಿಗಳಲ್ಲಿ ಒಳ್ಳೆ ರೀತಿಯಲ್ಲಿ ಕೂಡ ಮತದಾನ ಮಾಡಿ ಮಲ್ಲೇಶ್ ಬಾಬು ಅವ್ರಿಗೆ ಗೆಲುವಿಗೆ ಶ್ರಮ ವಹಿಸಿದ್ದಾರೆ ಇತ್ತು ಒಂದು ಶಕ್ತಿ ಬಂದಿದೆ ಮುಂದೆ ಯಾವ ಥರ ಬರುತ್ತೆ ಹೌದು ಈಗ ಮೊಟ್ಟ ಮೊದಲನೇದಾಗಿ ಮುಳಬಾಗ್ಲೇ ವಿಚಾರಕ್ಕೆ ತಗೊಂಡಾಗ ವಿಧಾನಸಭೆಯಲ್ಲಿ ನಮ್ಮ ಪಕ್ಷಕ್ಕೆ ಒಂದು ಒಳ್ಳೆಯ ಒಂದು ಬೆಂಬಲವನ್ನು ನಮ್ಮ ತಾಲೂಕಿನ ಜನತೆ ತೋರಿಸಿದ್ರು ಇವತ್ತು ನಾನು ಅದೇ ಹೇಳ್ತಕ್ಕಂಥದ್ದು ಇವತ್ತು ಚಿಕ್ಕ ವಯಸ್ಸಿನವರು ಯಾರು ನಮ್ಮ ಮಲ್ಲೇಶ್ ಬಾಬು ಇವತ್ತು ಲೋಕಸಭಾ ಸದಸ್ಯರಾಗಿದ್ದಾರೆ ಅವ್ರ ಮೇಲೆ ಬಹಳ ಗುರುತರವಾದಂಥ ಜವಾಬ್ದಾರಿಗಳಿದೆ ಇಡೀ ಜಿಲ್ಲೆಯ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಸವಾಲುಗಳು ಅವ್ರ ಮುಂದಿದೆ ಸೊ ಹಾಗಾಗಿ ನಮ್ಮ ಶಾಸಕರುಗಳು ನಮ್ಮ ಪಕ್ಷದ ಶಾಸಕರುಗಳು ಇನ್ನು ಬಿ ಜೆ ಪಿ ನಾಯಕರುಗಳು ಮತ್ತು ಏನು ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಅವರು ಎಲ್ಲರೂ ಕೂಡ ಒಟ್ಟುಗೂಡಿ ಈ ಈ ಜಿಲ್ಲೆ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಎಲ್ಲ ಎರಡೂ ಪಕ್ಷದ ನಾಯಕರುಗಳು ಕಾರ್ಯಕರ್ತರು ಕೂತು ಸೊ ಅವರಿಗೆ ಕೊಡಬೇಕಾಗತಕ್ಕಂಥ ಸಲಹೆ ಸೂತ್ರಗಳನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಆಡಳಿತವನ್ನು ಈ ಜಿಲ್ಲೆಗೆ ಕೊಡೋಕ್ಕೆ ಮತ್ತು ಒಳ್ಳೆಯ ಅನುದಾನಗಳನ್ನು ತರೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸ್ತೀವಿ ಮುಂದೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ ನೀವು ಇವಾಗಾದರೂ ಚುನಾವಣೆ ಸ್ಪರಿಸ್ತೀರ ತಾಲೂಕ್ ಪಂಚಾಯತ್ನಾಗಲಿ ಜಿಲ್ಲಾ ಪಂಚಾಯತ್ ಯಾಕಂತ ಈ ಜೆ ಡಿ ಎಸ್ ಸಲಹೆ ಇದೆ ತಾಲೂಕು ಇದೆ ಜಿಲ್ಲೆಯಲ್ಲೂ ಶಕ್ತಿ ಇದೆ ನೀವೇನಾದರೂ ಸರಿ ಈಗ ಸಮಯ ಬರಬೇಕು ಸಮಯ ಬಂದಾಗ ನಮ್ಮ ಏನು ನಮ್ಮ ಹಿರಿಯ ನಾಯಕರು ಏನಿದ್ದಾರೆ ಸೊ ಅವರು ಯಾವ ತೀರ್ಮಾನಗಳು ಯಾವ ರೀತಿ ಇರ್ತದೆ ಯಾಕೆಂದರೆ ಇದು ನಾನು ಜಿಲ್ಲಾ ಪಂಚಾಯತ್ ನಿಲ್ತೀನಿ ನಾನೇ ಜಿಲ್ಲಾ ಪಂಚಾಯಿತಿಯಲ್ಲಿ ಕ್ಯಾಂಡಿಡೇಟ್ ಅಂತ ನಾನು ಯಾವತ್ತೂ ಕೂಡ ಘೋಷಣೆ ಮಾಡೋಕ್ಕಾಗಲ್ಲ ಯಾಕಂದರೆ ನನಗೂ ಹಿರಿಯರಿದ್ದಾರೆ ಪಕ್ಷ ಇದೆ ಕಾರ್ಯಕರ್ತರಿದ್ದಾರೆ ಸೊ ಅದು ಪಕ್ಷ ಮತ್ತು ಕಾರ್ಯಕರ್ತರು ನಮ್ಮ ನಾಯಕರುಗಳು ಏನು ಅವರು ಸೂಚಿಸ್ತಾರೋ ಆ ಸೂಚನೆ ಪ್ರಕಾರ ಹೋಗ್ತೀವಿ ಅದನ್ನು ಈಗ ನಾವು ಹೇಳಕ್ಕೆ ಬರೋದಿಲ್ಲ ಅದು ಪಕ್ಷದ ಒಂದು ನಿರ್ಧಾರದ ಮೇಲೆ ಅದು ಆಧಾರಿತವಾಗಿರ್ತದೆ ನಿರ್ಧಾರ ಸ್ಪರ್ಧಿಸಿ ಅದು ಅದು ಪಕ್ಷ ನಿರ್ಧಾರ ಮಾಡಿದ್ರೆ ನಿರ್ಧರಿಸಲೇ ಇದು ಸ್ಪರ್ಧಿಸಲೇಬೇಕಾಗ್ತದೆ ಯಾಕಂದರೆ ಈಗಾಗಲೇ ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ದರೆ ಅಧ್ಯಕ್ಷರಾಗಿ ಆಡಳಿತ ಮಾಡಿದ್ದೀರಾ ಅನುಭವ ಇದೆ ನಿಕ್ಕೂ ತಾಯಿಲೂರು ಕ್ಷೇತ್ರ ಜಿಲ್ಲಾ ಪಂಚಾಯತಿ ಎಲ್ಲರೂ ಬಂದರೆ ಅದೇ ನೋಡೋಣ ನಾ ಅದು ಯಾಕಂತ ಹೇಳಿದ್ರೆ ಇನ್ನು ಸಾಕಷ್ಟು ಬ ಜನ ಕೆಲಸ ಮಾಡಿರ್ತಕ್ಕಂಥವ್ರು ಆ ಕ್ಷೇತ್ರದಲ್ಲಿ ಇದ್ದಾರೆ ಸೊ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಅವರು ಯಾರು ನಮ್ಮ ಹೈಕಮಾಂಡ್ ಯಾರಿಗೆ ಸೂಚನೆ ಕೊಡ್ತಾರೋ ಸೊ ಈಗ ನನಗೆ ಕೊಟ್ಟರೆ ನಾನು ನಿಲ್ಬೋದು ಅಥವಾ ಇನ್ನೊಬ್ಬರು ಕೊಟ್ಟರೆ ಅವ್ರಿಗೆ ಕೆಲಸ ಮಾಡಬೇಕಾಗ್ತದೆ ಒಟ್ಟಾರೆ ನಮ್ಮ ಪಕ್ಷದ ಒಂದು ಚಿಹ್ನೆ ಗೆಲ್ಲಬೇಕಾಗ್ತದೆ ಜೊತೆಗೆ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದವ್ರು ನಮ್ಮ ಜೊತೆಗಿದ್ದಾರೆ ನಮಗೊಂದು ಆನೆ ಬಲ ಸಿಕ್ಕಿದೆ ಸೊ ಸಿಕ್ಕದಂಗಾಗಿದೆ ಸೊ ಹಾಗಾಗಿ ಏನು ಮುಂಬರುವಂಥ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ಲ್ಲಿ ಜೇಬೇರೆಯನ್ನು ನಮ್ಮ ಎನ್ ಡಿ ಎ ಒಕ್ಕೂಟ ಜೇಬೇರನ್ನು ಸಾಧಿಸ್ತಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಇವತ್ತು ನಮಗಿದೆ ಮುರುಬಾಳ್ ತಾಲೂಕಲ್ಲಿ ಮೇಲಮಿ ಅಂದ್ರೆ ಒಂದು ಐ ವೋಲ್ಟೇಜ್ ಯಾಕಂದರೆ ಅಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇದ್ದಾರೆ ಸ್ಟೇಟ್ ಜನರಲ್ ಸೆಕ್ರೆಟರಿ ಇದ್ದಾರೆ ಇದ್ದಾರೆ ಕಾಂಗ್ರೆಸ್ ಯಾವ ಥರ ಚುನಾವಣೆ ಅಲ್ಲಿ ಮಾಡ್ತೀರ ಯಾವಾಗ ಮಾಡಿದ್ರು ನೀವು ಜೆ ಡಿ ಎಸ್ ಮೆಜಾರಿಟಿ ಇದೆ ಮೊನ್ನೆ ಎಮ್ ಎಮ್ ಎಲ್ ಎ ಆಗಲಿ ಇವಾಗ ಎಂ ಆಗಲಿ ನೀವೇ ಮೆಜಾರಿಟಿ ತೆಗೆದುಕೊಂಡಿದ್ದೀರಿ ಸರ್ ಈಗ ಮೇಲಾಗಣೆ ಬೂತ್ ವಿಚಾರಕ್ಕೆ ಬಂದಾಗ ಅದು ಎರಡು ಗ್ರಾಮಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಒಂದು ಮೇಲಾಗಣೆ ಮತ್ತು ಗೊಟ್ಕುಂಟೆ ನಾನು ಎರಡು ಗ್ರಾಮದಲ್ಲಿ ನಮ್ಮ ಪಕ್ಷಕ್ಕೆ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಯಾರು ಬೆಂಬಲಿಸಿದ್ರು ಈಗ ಮೈತ್ರಿಕೂಟಕ್ಕೆ ಯಾರು ಬೆಂಬಲಿಸಿದ್ರು ಎಲ್ಲ ಗೌರವಾನ್ವಿತ ಹಿರಿಯರಿಗೂ ತಾಯಂದ್ರಿಗೂ ಯುವಕರಿಗೂ ನಮ್ಮ ಪಕ್ಷದ ಎಲ್ಲ ನಾಯಕರುಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ಯಾಕಂದರೆ ಎಮ್ ಎಲ್ ಎಲೆಕ್ಷನಲ್ಲೇ ಒಳ್ಳೆ ಲೀಡ್ ಕೊಟ್ಟರು ಅದೇ ರೀತಿ ಕೂಡ ಅದಕ್ಕಿಂತ ಹೆಚ್ಚಿನ ಒಂದು ಲೀಡನ್ನು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ ನಿಜವಾಗ್ಲೂ ಕೂಡ ಅವರ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸ ನಮ್ಮ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಮೈತ್ರಿ ಎನ್ ಡಿ ಎ ಅಭ್ಯರ್ಥಿ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾನು ಅಭಾರಾಗಿದ್ದೇನೆ ಯಾಕಂದರೆ ನಮ್ಮ ನಾಯಕರುಗಳು ಬಹಳ ಶ್ರಮವಹಿಸಿ ಆಗಲಿರಲು ಕೆಲಸ ಮಾಡಿದ್ದಾರೆ ನಮ್ಮ ಹಿರಿಯರ ಆಶೀರ್ವಾದ ಇದೆ ತಾಯಿಂದ್ರ ಆಶೀರ್ವಾದ ಇದೆ ಅದರ ಒಂದು ಪ್ರತಿಫಲನೇ ಇವತ್ತು ನಮಗೆ ಲೀಡ್ ಸಿಗ್ತಾ ಇದೆ ಇವಾಗಿದ್ದ ಇವಾಗ ನಮ್ಮ ಒಂದು ಜವಾಬ್ದಾರಿ ಏನಂತ ಹೇಳಿದ್ರೆ ಅವರು ಕೊಟ್ಟಿರ್ತಕ್ಕಂಥ ಲೀಡ್ ಏನಿದೆ ನಮ್ಮ ವಿಶ್ವಾಸ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅದನ್ನು ಉಳಿಸ್ಕೋಬೇಕು ಸೊ ಅದಕ್ಕೆ ಸಕಾರಾತ್ಮಕವಾಗಿ ನಾವು ಸ್ಪಂದಿಸಬೇಕು ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಎಷ್ಟು ಬಂದಿದೆ ಸರ್ ಸರ್ ನಮ್ಮ ಬೂತ್ ಈಗ ಲೋಕಸಭೆಯಲ್ಲಿ ಲೀಡು ಇನ್ನೂರ ಇಪ್ಪತ್ತೈದು ಮೈತ್ರಿಕೂಟ ಹಾಂ ಎಷ್ಟು ಬಂದಿದೆ ಸರ್ ಎಷ್ಟು ಎಷ್ಟು ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಇನ್ನೂರ ನಲವತ್ನಾಲ್ಕು ಜೆ ಡಿ ಎಸ್ಗೆ ನಾನ್ನೂರ ಅರವತ್ತೊಂಬತ್ತು ಟೋಟಲ್ ಲೀಡು ಇನ್ನೂರ ಇಪ್ಪತ್ತೈದು ಮೇಲಾಗಣೆಬ್ಬೋದು ಸೊ ಅದಕ್ಕಾಗಿ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಈ ನಮ್ಮ ಎನ್ ಡಿ ಎ ಅಭ್ಯರ್ಥಿಗೆ ಬೆಂಬಲಿಸಿದಂಥ ನಮ್ಮ ಗ್ರಾಮದ ಸಮಸ್ತ ಜನತೆಗೆ ಮತ್ತು ಗೊಟ್ಕುಂಟೆಯ ಸಮಸ್ತ ಜನತೆ ನಾಯಕಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ನಮನಗಳನ್ನು ಸಲ್ಲಿಸ್ತೀನಿ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಕೂಡ ತಿಳಿಸ್ತೀನಿ ಸರ್ ಅವರು ಈಗಾಗಲೇ ಹೆಚ್ಚು ಲೀಡಲ್ಲಿ ಎದ್ದಿದ್ದಾರೆ ಸೆಂಟ್ರಲಲ್ಲಿ ಆಡಳಿತ ಹೆಚ್ಚು ಬಿ ಜೆ ಪಿ ಇದೆ ಏನಾದರೂ ಪೋಸ್ಟ್ ಕೊಡೋದಕ್ಕೆ ನೀವೇನಾದರೂ ಸರ್ ಖಂಡಿತ ನನಗೊಂದು ಆಶಾಭಾವನೆ ಇದೆ ಈಗ ಮೋದಿಯವರು ಒಂದು ಒಳ್ಳೆ ಒಂದು ಸುಜೀರ್ಧವಾದಂಥ ಒಂದು ಆಡಳಿತವನ್ನು ಈ ದೇಶದಲ್ಲಿ ಕೊಡುವಂಥ ಒಂದು ಈಗಾಗಲೇ ಕೊಟ್ಟಿದ್ದಾರೆ ಇನ್ನು ಕೊಡುವಂಥ ಒಂದು ಆಶಯಗಳನ್ನು ಇಟ್ಕೊಂಡಿದ್ದಾರೆ ಈಗ ಅವರು ಕೂಡ ಇಪ್ಪತ್ತು ತಿಂಗಳು ಏನು ಒಂದು ಕಾಲಾವಧಿಯಲ್ಲಿ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟರು ಯಾಕೆಂದರೆ ಒಂದು ಕಾಲದಲ್ಲಿ ಹೇಳಿದ್ರು ಏನು ಫಿಲಿಮ್ ಪ್ರೊಡ್ಯೂಸರ್ ಆಗಿರ್ತಕ್ಕಂಥವ್ರ ಇಲ್ಲಿ ಮುಖ್ಯಮಂತ್ರಿಯಾಗಿ ಇವ್ರು ಇವರೇನು ಮಾಡ್ತಾರೆ ಈ ರಾಜ್ಯಕ್ಕೆ ಅಂತ ಕೂಡ ನಮ್ಮ ವಿರೋಧ ಪಕ್ಷದವರು ಅವರನ್ನು ಒಂದು ಇದರಲ್ಲಿ ಮಾತಾಡಿದ್ರು ಅವರನ್ನು ಖಂಡಿಸಿ ಮಾತಾಡಿದ್ರು ಆದರೆ ಅಲ್ಲಿ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳಲ್ಲಿ ಏನು ಕುಮಾರಸ್ವಾಮಿ ಅವರ ಆಡಳಿತ ವೈಖರಿ ಏನು ಅಂತ ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ತೋರ್ಪಡಿಸಿದಂಥವ್ರು ಸೊ ಹಾಗಾಗಿ ಕುಮಾರಸ್ವಾಮಿ ಅವರನ್ನು ನಿಜವಾಗ್ಲೂ ಕೂಡ ಕ್ಯಾಬಿನೆಟ್ ತಗೊಳ್ತಾರೆ ಅಂತಕ್ಕಂಥ ಒಂದು ಆಶಯ ಭಾವನೆ ಇದೆ ಒಳ್ಳೆಯ ಒಂದು ಕೃಷಿಗೆ ಸಂಬಂಧಿಸಿದಂಥ ಯಾವುದಾದ್ರು ಒಂದು ಒಳ್ಳೆಯ ಪೋಸ್ಟನ್ನು ಕೊಟ್ಟು ಕುಮಾರಸ್ವಾಮಿ ಅವರಿಗೆ ಕೊಟ್ಟರೆ ಅದನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿ ಒಂದು ರೈತಾಪಿ ವರ್ಗಕ್ಕೆ ಒಂದು ಅನುಕೂಲ ಆಗ್ತದೆ ಆ ಕೆಲಸವನ್ನು ಮೋದಿಜಿಯವರು ಮಾಡಿಕೊಡ್ಬೇಕು ಅವರಿಗೆ ಒಂದು ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಒಂದು ಅವರನ್ನು ಮಂತ್ರಿಯನ್ನಾಗಿಸಿದ್ರೆ ರೈತರಿಗೆ ಒಂದು ಒಳ್ಳೆಯ ಒಂದು ಅನುಕೂಲ ಆಗ್ತದೆ ಈ ರಾಜ್ಯದ ಈ ದೇಶದ ಜನತೆಗೆ ಒಳ್ಳೆತಾಗ್ತದೆ ಅಂತಕ್ಕಂಥ ನನ್ನ ಒಂದು ಆಶಾಭಾವನೆ ಕೊಡಬೇಕು ಅಂತ ಕೂಡ ಮೋದಿ ಅವರನ್ನು ಕೂಡ ನಾನು ಈ ಮೂಲಕ ವಿನಂತಿ ಮಾಡ್ತೇನೆ ನಮ್ಮ ಶಾಸಕರು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಅದರಲ್ಲಿ ಎರಡನೇ ಮಾತಿಲ್ಲ ಯಾಕಂತ ಹೇಳಿದರೆ ಆಗಲೇರಲ್ಲೂ ಕೂಡ ಇವನ್ ಮನೆ ಕೂಡ ತೆಳ್ದಿರ ಸುಮಾರು ಹದಿನೈದು ದಿವಸ ಇಲ್ಲೇ ಮನೆಯಲ್ಲೇ ತಂಗಿದ್ಕೊಂಡು ಇಲ್ಲಿ ಮುಳಬಾಗಲಲ್ಲಿ ಸೊ ಬೆಳಗ್ಗೆ ಆರರಿಂದ ಸುಮಾರು ಹತ್ತು ಹನ್ನೆರಡು ಗಂಟೆವರೆಗೂ ಕೂಡ ಪ್ರಚಾರಣೆ ಮಾಡಿ ಎಲ್ಲ ನಾಯಕರುಗಳನ್ನು ಎರಡೂ ಪಕ್ಷದ ನಾಯಕರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಅನೇಕ ಸಾರ್ವಜನಿಕ ಸಭೆಗಳನ್ನು ನಡೆಸಿ ಅವ್ರ ಜವಾಬ್ದಾರಿಯನ್ನ ಅವ್ರು ಮಾಡಿದ್ದಾರೆ ಅವರ ಜವಾಬ್ದಾರಿಯಲ್ಲಿ ಚಾಚು ತಪ್ಪದೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ಸೊ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ಏನು ಇಷ್ಟೆಲ್ಲ ಲೀಡ್ ಬಂದಿದ್ದರೂ ಕೂಡ ನಮ್ಮ ಕಾಡೇನಹಳ್ಳಿ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ನಾಯಕರುಗಳು ನಮ್ಮ ಶಾಸಕರು ಮತ್ತು ನಮ್ಮ ರಾಷ್ಟ್ರೀಯ ಪಕ್ಷವಾದ ಬಿ ಜೆ ಪಿಯ ಎಲ್ಲ ಗೌರವಾನ್ವಿತ ನಾಯಕರುಗಳು ಮತ್ತು ಕಾರ್ಯಕರ್ತರು ಕೂಡ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಅದರಲ್ಲಿ ಏನು ಎರಡನೇ ಮಾತಿಲ್ಲ ಸರ್ ಎಲ್ಲೋ ಒಂದು ಕಡೆ ನಗರಕ್ಕೆ ತಗೊಂಡ್ರೆ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತ ಮತಗಳು ಭಾರಿ ಮೈತ್ರಿ ಪಕ್ಷಕ್ಕೆ ಹೌದು ಸರ್ ಈಗ ನಾನು ಕೂಡ ಟೇಬಲ್ ನಂಬರ್ ಇದ್ದವನು ನನಗೂ ಒಂದು ಎರಡು ಮೂರು ಬೂತ್ಗಳು ಬಂದಿತ್ತು ಸೊ ಅಲ್ಲಿ ನೋಡಿದ್ರೆ ನಮ್ಮ ಮೈನಾರಿಟಿ ಬಂಧುಗಳು ಬಹಳ ಕಡಿಮೆ ಮತಗಳನ್ನು ಎನ್ ಡಿ ಎ ಕೊಟ್ಟಿದ್ದಾರೆ ಹೆಚ್ಚಿನ ಒಂದು ಮತಗಳನ್ನು ಒಂದು ಕಾಂಗ್ರೆಸ್ ಕೊಟ್ಟಿದ್ದಾರೆ ಅದನ್ನು ಅಧಿಕೃತವಾಗಿ ನಾವು ನೋಡಿದವಲ್ಲ ಸೊ ಹಾಗಾಗಿ ಲಾಸ್ಟ್ ಟೈಮಲ್ಲೆಲ್ಲ ಬಹುತೇಕವಾಗಿ ನಮ್ಮ ಏನು ಮೈನಾರಿಟಿ ಬ್ರದರ್ಸು ಜೆಡಿಎಸ್ ಪಕ್ಷವನ್ನು ಕೈ ಹಿಡಿದಿದ್ರು ಆದರೆ ಈ ಸಲ ಅವರು ಸಂಪೂರ್ಣ ಬೆಂಬಲ ಇವತ್ತು ಕಾಂಗ್ರೆಸ್ಗೆ ವ್ಯಕ್ತಪಡಿಸಿದ್ದಾರೆ ಅದು ಎಣ್ಣೆ ಮಾತಲ್ಲಿ ಯಾಕಂದರೆ ಅವರು ಬೂತ್ಗಳಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಫಲಿತಾಂಶ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ